ಈಗ ಸಿದ್ದರಾಮಯ್ಯನ ಸ್ವಲ್ಪ ವಯಸ್ಸಾಗಿದೆ ಅನಿಸುತ್ತೆ ಅವ್ರು ಏನೇನು ಹೇಳ್ತಾರೋ ಅದಕ್ಕೆ ಅವ್ರಿಗೆ ಏನು ಇಲ್ಲ ಯಾಕಂದರೆ ಅವ್ರಿಗೆ ಐದು ಗ್ಯಾರಂಟಿಗಳು ಹೇಳಿದ್ರು ಮರ್ತದವ್ರು ಇವಾಗ ಜನಗಳಿಗೆ ಹೇಳಿದರೆ ನಾನು ಹಂಗೆ ಹೇಳಿದ್ನಾ ಅಂತ ಹೇಳಿದ್ದೀರಪ್ಪ ಎಲೆಕ್ಷನ್ ಟೈಮಲ್ಲಿ ಏನು ಇವಾಗೆಲ್ಲ ಕೊಟ್ಬಿಡೋಕ್ಕಾಗದು ಎಲ್ಲಿಂದ ಕಾಸ್ ತರಲಿ ಹೇಳ್ಬಿಟ್ಟು ಹೇಳೋರು ಆ ವಿಡಿಯೋ ಆ ವೀಡಿಯೋಗಳೆಲ್ಲ ನೋಡಿದ್ರು ಅರ್ಥ ಆ ವಿಡಿಯೋಗಳನ್ನೆಲ್ಲ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀರಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು ಈಜಾಬ್ ಹಾಕೊಂಬರ್ಬೋದು ಯಾರು ನಿಮ್ಮನ್ನು ಕೇಳೋದು ನೀವೇನು ಬೇಕಾದ್ರೂ ತಿನ್ಬೋದು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು ಇಡೀ ದೇಶದ ಸಂಪತ್ತನ್ನು ನಾವು ಮುಸ್ಲಿಮ್ಸ್ಗೆ ಭಾಗ ಇಕ್ತೀರಿ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದೀರಿ ಬರೀ ಮುಸ್ಲಿಮ್ಸ್ಗೆ ನೀವು ಭಾಗ ಇಕ್ತದಾದರೆ ಹತ್ತು ಸಾವಿರ ಕೋಟಿ ನಮ್ಮ ಕರ್ನಾಟಕದಲ್ಲಿ ಈ ಕರ್ನಾಟಕದಲ್ಲಿ ಎಷ್ಟು ಜಾತಿ ಜನ ಅವರೇ ಹಿಂದೂಗಳು ಬಹುಸಂಖ್ಯಾತರು ಅವರಿಗೆಲ್ಲ ಭಾಗ ಇಕ್ತೀರಾ ನೀವು ಫಸ್ಟ್ ನಿಮ್ಮ ಸರ್ಕಾರ ಬಂದಿದ್ದಾದಮೇಲೆ ನೀವೇನು ಐದು ಅಂತ ಹೇಳಿದ್ರಿ ಆ ಗ್ಯಾರಂಟಿಗಳನ್ನು ಫುಲ್ ಫುಲ್ ಮಾಡೋಕೆ ನಿಮ್ಮ ಆಗ್ತಾ ಆಗ್ತಾಯಿಲ್ಲ ನಿಮ್ಮಲ್ಲಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ನೀವು ಯಾವಾಗ ಒಂದು ಕೋಟಿ ಫಂಡ್ ಕೊಡೋದಕ್ಕೆ ಆಗ್ತಾಯಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಸಂಪತ್ತು ಮುಸ್ಲಿಮ್ಸ್ ಅವ್ರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀರಿ ಅನ್ನೋದಾದರೆ ನಮ್ಮಲ್ಲಿ ಒ ಬಿ ಸಿಯಲ್ಲೇ ನೂರ ತೊಂಬತ್ತೊಂಬತ್ತು ಜಾತಿ ಇದೆ ಆ ನೂರ ತೊಂಬತ್ತೊಂಬತ್ತು ಜಾತಿಗೆ ಎಷ್ಟು ಸಾವಿರ ಕೋಟಿ ಕೊಡ್ತೀರಿ ಎಲ್ಲಿಂದ ತರ್ತೀರಿ ದುಡ್ಡುಗಳು ಎಲೆಕ್ಷನಲ್ಲಿ ಯಾವ ಥರ ಗ್ಯಾರಂಟಿಗಳು ಅಂತ ಬಿಟ್ಟು ಹೇಳಿ ಜನಗಳನ್ನ ಆಮರಿಸಿದ್ರು ಈಗಲೂ ಹೋಗ್ತಾ ಇದ್ದೀರಿ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿನ ಬಿ ಜೆ ಪಿನ ನೀವು ಬೇರೆ ಬೇರೆ ರೀತಿಯಲ್ಲಿ ಕರಿತಾಯಿದ್ರಿ ನಿಜವಾದ ಕೋಮವಾದಿಗಳಂದರೆ ನೀವೇ ಸಿದ್ದರಾಮಯ್ಯನವರೇ ಇವತ್ತು ನೀವು ವೋಟ್ ಪಾಲ್ಟಿಕ್ಸ್ಗೋಸ್ಕರ ಇವತ್ತು ಕಮ್ಯುನಿಟಿನ ಕಮ್ಯುನಿಟಿನ ಎತ್ತಿ ಕಟ್ಟೋಂಥ ಕೆಲಸಗಳನ್ನ ಇವತ್ತೇನು ಮಾಡ್ತಾಯಿದ್ದೀರಿ ಹಿಜಾಬ್ ಹಾಕೊಂಬರಬಾರ್ದು ಅಂತ ಉಟ್ಟು ಹೇಳಿ ಏನು ಇದಿತ್ತು ದುಬೈಯಲ್ಲಿ ಪಾಕಿಸ್ತಾನದಲ್ಲಿ ಬೇರೆ ಬೇರೆ ಕಡೆ ಸೌದಿ ಕಡೆಯೇ ಹಿಜಾಬ್ ಹಾಕ್ಕೊಂಡು ಹೋಗಲ್ಲ ಎಲ್ಲ ಜನ ಎಲ್ಲ ಸ್ಟೂಡೆಂಟ್ಸು ಒಂದು ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ನಾವು ಆ ಧರ್ಮ ಈ ಧರ್ಮ ಅಂತೇಳಿದೆ ನಾವೆಲ್ಲ ವಿದ್ಯಾರ್ಥಿಗಳು ಅಂತೇಳಿ ಒಂದು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡೋಂಥ ಕಾಲದಲ್ಲಿ ಇವತ್ತು ಹಿಜಾಬ್ ಹಾಕ್ಕ ಅಂತ ಅವ್ರು ಹೇಳ್ತಾರೆ ನಮ್ಮವ್ರು ಘೋಷೆ ಹಾಕ್ಕೊಂಡು ಹೋಗ್ತಾರೆ ನಮ್ಮವರು ಎಲ್ಲ ಬೇಕಾದಷ್ಟು ಜನ ಇದ್ದಾರೆ ಅವರು ನಮ್ಮಲ್ಲಿ ಕೇಸರಿ ಶಾಲೆಗಳು ಹಾಕ್ಕೊಂಡು ಹೋಗ್ತಾರೆ ಇನ್ನೂ ಒಂದಷ್ಟು ಜನ ಸನ್ಯಾಸಿಗಳವ್ರೆ ಇದಿಕ್ಕೊಂಡು ಹೋಗ್ತಾರೆ ಹಂಗೆಲ್ಲ ಪುಟ್ಗೋಷಿಸಿ ಇಕ್ಕೊಂಡು ಹೋಗ್ತಾರೆ ಅದಕ್ಕೆಲ್ಲ ನೀವು ಸುಮ್ಮನೆ ಇರ್ತೀರ ಅವ್ರ ಬಟ್ಟೆ ನಮ್ಮ ಇಷ್ಟ ಅದನ್ನ ನೀವು ಕೇಳ್ಕೊಡ್ದಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಅವರವ್ರ ಮನೆಗಳಲ್ಲಿ ಅವ್ರ ಯಾವ್ದು ಬೇಕಾದ್ರೂ ಅವ್ರ ಧರ್ಮಗಳಿದ್ದರೆ ಅದನ್ನು ಆಚರಣೆ ಮಾಡಿ ಅದಕ್ಕೆ ಯಾರೂ ಅಡ್ಡ ಇಲ್ಲ ಅದು ಬಿಟ್ಟು ದೇಶ ಅಂತ ಬಂದಾಗ ಇದು ಹಿಂದೂಸ್ತಾನ ಹಿಂದೂಸ್ತಾನದಲ್ಲಿ ನಾವು ಬಹುಸಂಖ್ಯಾತರು ಇದನ್ನು ಪಾಕಿಸ್ತಾನ ಮತ್ತು ಇಂಡಿಯಾ ಅಂತೇಳಿ ಏನು ಡಿವೈಡ್ ಮಾಡಿದರು ಡಿವೈಡ್ ಮಾಡಿದಾಗ ಇದು ಹಿಂದೂಸ್ತಾನ ಅನ್ನೋ ಲೆಕ್ಕಾಚಾರದಲ್ಲಿ ಏನು ಇದು ಮಾಡಿದರು ಇವತ್ತಿಡ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ ಎಲ್ಲರಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀರಿ ಜೊತೆಯಲ್ಲಿದ್ದೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇಲ್ಲಿ ವಿಂಗಡಣೆ ಮಾಡೋಂಥ ಕೆಲಸಗಳನ್ನು ಮಾಡಿ ಇವತ್ತೇನು ಮಾಡ್ತಾಯಿದ್ದೀರಿ ನಮ್ಮಲ್ಲಿ ಎಕ್ಸಾಮ್ ಬರೆಯಾಕೋದಂಥ ಹೆಣ್ಮಕ್ಳು ಅವ್ರ ತಾಳಿ ಕಾಲುಂಗ್ರ ಇನ್ನೊಂದು ಮತ್ತೊಂದೆಲ್ಲ ಬಿಚ್ಚಿಕ್ಸಿದ್ರಿ ನೀವು ಅಂತ ಮಾಡೋಂಥವ್ರು ನೀವು ಯಾವ ಸೀಮೆ ನಾಯಕರು ಅನ್ನೋ ಲೆಕ್ಕಾಚಾರದಲ್ಲಿ ಈ ಥರ ಎಲ್ಲ ಮಾತಾಡ್ತೀರಿ ನೀವು ಮಾತಾಡ್ತಾಯಿದ್ರೆ ಒಂದೊಂದು ಸಲಕ್ಕೆ ಒಂದೊಂದು ಹೇಳ್ತಾ ಇದ್ದರೆ ಜನ ಈಗಾಗಲೇ ತಿಳ್ಕೊಂಡಿದ್ದಾರೆ ನಿಮ್ಮನ್ನು ಪರ್ಮನೆಂಟಾಗಿ ಕಾಂಗ್ರೆಸ್ ಅವ್ರನ್ನ ಮನೆಗೆ ಕಳಿಸ್ಬೇಕಂತೇಳಿ ಡಿಸೈಡ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಇಲ್ಲಿ ಐದು ರಾಜ್ಯಗಳಲ್ಲಿ ಏನು ಚುನಾವಣೆ ನಡೆಸು ಅದರಲ್ಲಿ ಎಲ್ಲ ಕಡೆ ಏನೇನಾಗಿದೆ ಹೇಳ್ಬಿಟ್ಟು ಹೇಳಿ ನೋಡಿದರೆ ನಿಮ್ಮ ಗ್ಯಾರಂಟಿಗಳು ಯಾವುದೇ ರಾಜ್ಯದಲ್ಲಿ ಜನ ಏನು ಕೇಳಿಲ್ಲ ಸನ್ಮಾನ್ಯ ನರೇಂದ್ರ ಒಬ್ಬರೇ ಗ್ಯಾರಂಟಿ ದೇಶಕ್ಕೆ ಅವ್ರವೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಎಲ್ಲ ರಾಜ್ಯಗಳಲ್ಲೂ ಭಾರತೀಯ ಜನತಾ ಪಾರ್ಟಿ ಏನೇ ಅಧಿಕಾರಕ್ಕೆ ಬರಬೇಕಂತೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಮೊನ್ನೆ ಏನೋ ಒಂದು ಸಲ ಮಾರಿದ್ದಾರೆ ಜನ ಗ್ಯಾರಂಟಿಗಳು ಕೋಟ್ ಹಾಕೋರು ಇವತ್ತು ಜನ ಹೇಳ್ತಾಯಿದ್ರು ಅವೆಲ್ಲ ಗ್ಯಾರಂಟಿಗಳು ಕೋಟ್ ಹಾಕಿರಿ ಆ ಒಂದು ಸಾಲ ಮನ್ನಾ ಮಾಡಿಲ್ಲ ಅದು ಮಾಡಿಲ್ಲ ಇದು ಮಾಡಿಲ್ಲ ಆ ವಿದ್ಯಾವಂತ ಏನು ನಿರುದ್ಯೋಗಿಗಳಿದ್ದಾರೆ ಅವರಿಗೆ ಸ್ಟೈಫಂಡ್ ಕೊಟ್ಟಿಲ್ಲ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿಲ್ಲ ನಮ್ಮ ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿಲ್ಲ ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಾಕೊಟ್ಟ ಬಸ್ಗಳು ಬಿಟ್ಟಿದ್ದೀರಿ ಬಸ್ಗಳೆಲ್ಲಂದ್ರೆ ಅಲ್ಲಿ ಇದೆ ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮದು ಆಟ ನಿಮ್ಮ ಕೇಳಿ ಕಥಮ್ ನಾಟಕ್ ಬಂದು ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಬೆಂಬಲ ಕೊಡ್ತಾ ಇರೋದ್ರಿಂದ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಬೇಕು ಅಂತ ಹೇಳೋ ಇಷ್ಟಪಡ್ತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ